Hi, hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮುದ್ದುದು 6 ಮಂತ್ದು ಬರ್ತಡೇ ಸೆಲೆಬ್ರೇಷನ್ ಇದೆ, ಹಾಫ್ ಬರ್ಡೇ. ಆ್ಯಂಡ್ ಅದಲ್ಲದೆ 6 ಮಂತ್ ಫೋಟೋಶೂಟ್ ಮಾಡ್ತೀವಲ್ಲ, ಅದನ್ನು ಕೂಡ ಇವತ್ತೇ ಮಾಡಿ ಈವ್ನಿಂಗ್ ಹಂಗೆ ಕೇಕ್ ಕಟ್ಟಿಂಗ್ ಮಾಡಿಸ್ತೀವಿ. ಸೊ ಅದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ತಿದ್ದೀವಿ ಅಂತ ಎಲ್ಲನೂ ಕೂಡ ತೋರಿಸ್ತೀವಿ. ಈ ಸಲ ಥೀಮ್ ಅಂತೂ ಸೀರಿಯಸ್ಲಿ ಸೂಪರ್ ಆಗಿದೆ. ಸೊ ಸೇಮ್ ಥೀಮೇ ನಮ್ಮ ಸಿಹಿಗೂ ಕೂಡ, ಬಟ್ ಇವನಿಗೆ ಕೇಕ್ ಎಲ್ಲ ಬಂದು ಬ್ಲೂ ಥೀಮ್ ಬರುತ್ತೆ, ಸಿಹಿಗೆ ಪಿಂಕ್ ಥೀಮ್ ಬರುತ್ತೆ, ಅಷ್ಟೇ ಇಬ್ರಿಗೂ ಡಿಫ್ರೆನ್ಸು. ಬಟ್ ಫೋಟೋಶೂಟ್ ಥೀಮ್ ಎಲ್ಲ ಸೇಮೇನೆ. ಅದು ಹೇಗಿದೆ ಅಂತ ತೋರಿಸ್ತೀನಿ, ನಿಮಗಂತೂ ಸೀರಿಯಸ್ಲಿ ಲೈಕ್ ಆಗುತ್ತೆ. ಸೊ ನೀವು ಅದನ್ನು ಮಾಡಿದ್ರು ಮಾಡ್ತೀರಾ, ಹೇಳೋದಕ್ಕಾಗಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾಳೆ ನನ್ನ ತಂಗಿ. ನಮ್ಮ ಯಶಿಕಾ ಮತ್ತು ನಮ್ಮ ಅಕ್ಕ ಔಟ್ಸೈಡ್ ಏನೋ ತರೋದಕ್ಕೆ ಅಂತ ಹೋಗಿದ್ದಾರೆ. ನಮ್ಮ ಖುಷಿ ಬಂದು ಮುದ್ದು ನೋಡ್ಕೊತಿದ್ದಾಳೆ, ಹಂಗೆ ಸಿಹಿನೂ ಕೂಡ ನೋಡ್ಕೋತಾ ಇದ್ದಾಳೆ. ಸೊ ತೋರಿಸ್ತೀನಿ ಎಲ್ಲನೂ ಕೂಡ. ಆ್ಯಂಡ್ ನಾನು ಬೇರೆ ಇವತ್ತು ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು, ತಲೆ ನೋಯ್ತಿತ್ತು ಅಂತ ಹೇಳಿ ಎಣ್ಣೆ ಹಾಕೇ ಇರಲಿಲ್ಲ, ಫುಲ್ ಡ್ಯಾಂಡ್ರಫ್ ಆಗಿತ್ತು ಅಂತ ಹೇಳಿ ಚೆನ್ನಾಗಿ ಎಣ್ಣೆ ಹೊತ್ಬಿಟ್ಟು ಮಡ್ಸಿ ಬೇರೆ ರಿಬ್ಬನ್ ಹಾಕ್ಬಿಟ್ಟಿದ್ದೀನಿ ಕೂದಲಿಗೆ. ಫೋಟೋಶೂಟ್ ಬೇರೆ ಮಾಡ್ತವ್ರೆ, ನಾನು ಫೋಟೋ ಬೇರೆ ತೊಗೋಬೇಕು. ಇನ್ನೂ ಟೈಮ್ ಆಯಿತು ಆಲ್ರೆಡಿ. ಸಂಜೆ ನನಗೆಲ್ಲ ನಾವು ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ, because ತಲೆ ಒಣಗಲ್ಲ. ನಂದು ಬೇರೆ ಇವಾಗ ಕೂದಲು ಸಿಕ್ಕಾಪಟ್ಟೆ ಉದ್ದ ಆಗಿಬಿಟ್ಟಿದೆ, ನೀವು ಹೋದ ವ್ಲಾಗಲ್ಲಿ ನೋಡಿರ್ಬೋದು. ಕಟ್ ಮಾಡಿಸ್ಬೇಕು, ಕಟ್ ಮಾಡಿಸ್ತೀನಿ. ಯಾವಾಗ ಕಟ್ ಮಾಡಿಸ್ತೀನಿ ಅಂತಂದರೆ, ಸಿಹಿದು ನಾಮಕರಣ ಟೈಮು ಇಲ್ಲ ಬರ್ಡೇ ಟೈಮ್ ಅನ್ನಂಗೆ ಕಟ್ ಮಾಡಿಸ್ಬಿಡ್ತೀನಿ ಕೂದಲು. ಯಾಕಂದರೆ ನಂಗೆ ಅಷ್ಟು ಉದ್ದ ಇಷ್ಟ ಇತ್ತು ಮುಂಚೆ, ಬಟ್ ಮದುವೆ ಆದಮೇಲೆ ಅಷ್ಟು ಉದ್ದ ಇರಬಾರ್ದು ಅಂತಾರೆ. ಕೂದಲು ಉದ್ದ ಇದ್ದಷ್ಟು ಅದೇನೋ ಗಂಡ ಸಿರಿನೋ ಅದೇನೋ ಮಂಡೆ ಸಿರಿನೋ ಅಂತ ಏನೋ ಹೇಳ್ತಾರೆ ಗಾದೆನ. ಹಾಗಾಗಿ ಕಟ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ, ಕಟ್ ಮಾಡಿಸ್ಬಿಡ್ತೀನಿ. ಇವತ್ತು ನಾನು ಈಚೆ ಬಂದು ವೀಡಿಯೋ ಮಾಡ್ಕೋತಿದ್ದೀನಿ. ಒಳಗಡೆ ನಮ್ಮ ಖುಷಿ ಫೋನ್ ನೋಡ್ತಾ ಇದ್ದಾಳೆ, ಮುದ್ದುಗೆ ಫೋನ್ ತೋರಿಸ್ತಾ ಇದ್ದಾಳೆ. ಹಾಗಾಗಿ ಸಿಹಿ ದಬಾಕೊಂಡು ಆಟಾಡ್ತಾ ಇದ್ದಾಳೆ. ಯಾರೋ ಕೇಳ್ತಾ ಇದ್ರಿ ಸಿಹಿ ಇವಾಗ ದಬಾಕೋತಾಳ ಅಂತ ಹೇಳಿ. ಆರಾಮ್ಸಾಗಿ ಸಿಹಿ ದಬಾಕೋತಾಳೆ, ದಬಾಕೊಂಡೆ ಒಂದು ರೌಂಡ್ ಬರ್ತಾಳೆ, ಎಲ್ಲನೂ ಮಾಡ್ತಾಳೆ. ಜಸ್ಟ್ ಒಳಗೆ 4.5 ಮಂತ್ ಅಷ್ಟೇ ಇರ್ತಾಳೆ ಅವಳು. ಅವಳು ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ, ಹೆಣ್ಮಕ್ಳು ಹಂಗೆ ಆ್ಯಕ್ಟಿವ್ ಜಾಸ್ತಿ ಇರ್ತಾರೆ, ಗಂಡು ಮಕ್ಕಳು ಸ್ವಲ್ಪ ಆ್ಯಕ್ಟಿವ್ ಕಮ್ಮಿ. ಹೆಣ್ಮಕ್ಳು ಹೊಟ್ಟೆ ಒಳಗೂ ಆ್ಯಕ್ಟಿವ್ ಜಾಸ್ತಿ, ಔಟ್ಸೈಡು ಆ್ಯಕ್ಟಿವ್ ಜಾಸ್ತಿ. ಸೊ ತಡ ಮಾಡೋದು ಬೇಡ, ಬನ್ನಿ ಗೈಸ್ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ಸಲ ಥೀಮ್ ಅಂತೂ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ಫೈನಲಿ ಇವತ್ತು ಬರ್ತ್ ಸರ್ಟಿಫಿಕೆಟ್ ಫಾರ್ಮ್ ಕೊಡೋದಕ್ಕೆ ಅಂತ ಹೇಳಿ ಹೋಗಿದ್ದೀನಿ. ತುಂಬ ದಿನಗಳೇ ಆಗಿತ್ತು, ಹೋಗೋದಕ್ಕೆ ಹಾಗೇ ಇರಲಿಲ್ಲ ನನಗೆ. ಸಿಹಿ ಬಿಟ್ಬಿಟ್ಟು ಸಿಹಿನ ಕರ್ಕೊಂಡು ಹೋಗೋಣ ಅಂತಂದರೆ ಎಷ್ಟೊತ್ತು ಮಾಡ್ತಾರೋ ಏನೋ ಅಂತ ಹೇಳಿ ಭಯ ಇತ್ತು. ಅಂದರೆ ಲೇಟು, ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ಆಲ್ಮೋಸ್ಟ್ ಕಾಯಲೇಬೇಕಲ್ವ, ಹಾಗಾಗಿ ಇನ್ನು ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂತಂದರೆ ಅದೇ ಅಷ್ಟೊತ್ತವರೆಗೂ ಹೆಂಗಿರ್ತಾಳೆ ಅವಳು ಅಂತ ಹೇಳಿ ಏನೋ ಒಂಥರ ಟೆನ್ಷನ್ ಆಗಿ ನಾನು ಹೋಗೇ ಇರಲಿಲ್ಲ. ಫೈನಲಿ ಇವತ್ತು ನಮ್ಮ ಅಣ್ಣನ ಕರ್ಕೊಂಡೋಗಿ ಕೊಟ್ಬಿಟ್ಟು ಬಂದೆ. ಒಂದು ಸ್ಲಿಪ್ ಕೊಟ್ಟಿದ್ದಾರೆ, ಈ 20 ಡೇಸ್ ಆದಮೇಲಂತೆ ಅದು ಬರೋದು. ಸೊ ನೋಡಬೇಕು, ಈಸ್ಕೊಂಡು ಬರ್ತೀನಲ್ಲ ಆವಾಗಲೂ ಕೂಡ ವೀಡಿಯೋ ಮಾಡ್ಕೋತೀನಿ. ಆ್ಯಂಡ್ ಅಲ್ಲಿಂದ ಬಂದು ನಾನು ಮುದ್ದುದು 6 ಮಂತದು ಫೋಟೋಶೂಟ್ಗೆ ರೆಡಿ ಮಾಡ್ಕೋತಾ ಇದ್ದು. ಸೊ ಈ ಸಲ ನಾವು ಥೀಮ್ ಬಂದು ರೈನ್ಬೋ ಥೀಮ್ ಮಾಡ್ತಾ ಇರೋದಲ್ವಾ, ಅದಕ್ಕೆ ಇದನ್ನೆಲ್ಲ ಮಾಡಿಸಿ ತರಿಸಿದ್ದೀನಿ ನನ್ನ ತಂಗಿ ಕೈಲೇ. ಅವಳು ಕ್ಲೀನಾಗಿ ಅದನ್ನು ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ಲು ನನಗೆ. ತುಂಬ ಚೆನ್ನಾಗಿ ಮಾಡಿ ಕೊಟ್ಟು ಕಳಿಸಿದ್ಲು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಮ್ಮ ಅಕ್ಕಂಗೂ ಕೂಡ ಅಷ್ಟೇ. ನನಗೆ ಎಸ್ಪೆಷಲಿ ಈ ಛತ್ರಿ ಮತ್ತು ಕಪ್ಪೆನೇ ಜಾಸ್ತಿ ಇಷ್ಟ ಆಗಿದ್ದು ನನಗೆ. It's natural ಥರ ಕಾಣಿಸುತ್ತೆ ಎಲ್ಲನೂ ಕೂಡ. ಅವಳಂತೂ ಮಲ್ಟಿ ಟ್ಯಾಲೆಂಟೆಡ್ ಅಂತಲೇ ಹೇಳ್ಬೋದು ಅವಳನ್ನ ನಾವು, ಯಾಕಂದರೆ ಎಲ್ಲನೂ ಮಾಡ್ತಾಳೆ. ಅದೇನೋ ಅಂತಾರಲ್ಲ, ಕಣ್ಣಲ್ಲಿ ತೋರಿಸಿದ್ನ ಅದೇನೋ ಹೇಳ್ತಾರೆ ಗಾದೆ, ನಂಗೆ ಗೊತ್ತಿಲ್ಲ, ನೆನಪಿಲ್ಲ. ಆ ಥರ ತೋರಿಸಿದ್ದನ್ನು ಆ ಗಳಿಗೆಲ್ಲಿ ಅವಳು ಮಾಡ್ತಾಳೆ. ನಾವು ತೋರಿಸಿದ್ದನ್ನು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾಳೆ. ನಾನು ಇದನ್ನು ವೀಡಿಯೋ ಕಳಿಸಿದ್ದೆ ಮುಂಚೆನೇ, ಇಷ್ಟು 6 ಮಂತಿಗೆ ಇದನ್ನು ಮಾಡೋದು ಮಾಡಿಕೊಡು ಅಂತ ಹೇಳಿ. ಅವಳು ಹಾಲಿಡೇ ಬರಲಿ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಫೈನಲಿ ಇವಾಗ ದಸರಾ ಹಾಲಿಡೇಸ್ ಅಲ್ವಾ, ಹಾಗಾಗಿ ಇದನ್ನು ಮಾಡಿಕೊಟ್ಟಿದ್ದಾಳೆ. ನೋಡ್ತಾ ಇರ್ಬೋದು ನೀವೇ, ಕಪ್ಪೆ ಎಷ್ಟು ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಹೆಂಗೆ ಅಂದರೆ ಒರ್ಜಿನಲ್ ಥರನೇ ಕಾಣಿಸುತ್ತೆ, ಎಲ್ಲೋ ಎದ್ದು ಬರ್ತಾ ಇದೇನೋ ಅದು ಅನ್ನೋ ರೀತಿ ಕಾಣಿಸುತ್ತೆ. ಇದು ಹುಲ್ಲನ್ನ ಬಂದು 3 ಮಾಡೋದಕ್ಕೆ ಹೇಳಿದ್ದು. ಆಮೇಲೆ ನಾನೊಂದು ಎಕ್ಸ್ಟ್ರಾ ಇರಲಿ ಮಾಡು ಅಂತ ಹೇಳಿದೆ. ಯಾಕಂದರೆ ಈಗೊಂದು ನಾವು ಕೆಳಗಡೆ ಒಂದು ವೇಲ್ ಏನಾದರೂ ಹಾಸ್ತೀವಿ ಅಂದರೆ ಅದ್ರ ಫುಲ್ ಬರಲಿ ಅನ್ನೋ ಥಾಟಲ್ಲಿ ನಾನು ಹೇಳಿದ್ದೆ. ಸೊ ಅವಳು ಹಾಗೆ ಮಾಡಿಕೊಟ್ಟಿದ್ದಾಳೆ. ನಾವು ಹೇಗೆ ವಿಡಿಯೋ ಕಳಿಸಿದ್ವಿ ಸೇಮ್ ಪ್ರಿಂಟ್ ಹಾಗೆ ಮಾಡಿದ್ದಾಳೆ. ಹೇಳ್ಬೇಕಂದ್ರೆ ಅದಕ್ಕಿಂತ ಚೆನ್ನಾಗೇ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನು ತೋರಿಸೇ ಇರಲಿಲ್ಲ ನಾನು, ವಿಡಿಯೋ ಮಾಡೋದೇ ಮರ್ತ್ಕೊಬಿಟ್ಟಿದ್ದೆ. ಅದಕ್ಕೆ ಇವಾಗ ಎತ್ತಿಟ್ಟಿದ್ನಲ್ಲ, ಇವಾಗ ನೆನಪಾಗಿದೆ ನನಗೆ ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಇದು ಬಂದು 6 ಮಂತದ್ದು ಫೋಟೋಶೂಟು ಬಲೂನ್ಸ್ ಎಲ್ಲ ತರಿಸಿದ್ದೆ, ಡೆಕೋರೇಷನ್ ಐಟಮ್ಸು. ಸೊ ಅದು ಇದು ಇದಂತೂ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಅವರು ಒಂದು ಬಲೂನ್ನ ಸ್ಟಿಕ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಗ್ಲೂನ ಕೊಟ್ಟಿದ್ದಾರೆ. ಆ್ಯಂಡು ಅದು ಚೆನ್ನಾಗಿದೆ, ಅಂದರೆ ರೌಂಡ್ ರೌಂಡಾಗಿ ಅವರೇ ಕಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ, ಆರಾಮ್ಸಾಗಿ ನಾವು ಅಂಟಿಸ್ಕೋಬೋದು. ಬಟ್ ಅದು ಸ್ವಲ್ಪ ಬಿಗಿಯಾಗಿ ಅಂಟೋದಿಲ್ಲ. ನೀವೇನಾದರೂ ತರಿಸಿದ್ರೆ ಡಬಲ್ ಟೇಪ್ನ ತರಿಸ್ಕೊಬಿಡಿ, ಬೇಕಾಗುತ್ತೆ ಡಬಲ್ ಟೇಪ್ ಇದಕ್ಕೆ. ಅಂದರೆ ಕೆಲವು ಗೋಡೆಗಳಿಗೆ ಅಂಟುತ್ತೆ, ಕೆಲವು ಗೋಡೆಗಳಿಗೆ ಅಂಟೋದಿಲ್ಲ. ಆ್ಯಂಡ್ ಬಲೂನ್ಸ್ ಬಂದು 30 ಪೀಸಸ್ ಬಂದಿದೆ. Blue colour, gold colour, silver colour and ಒಂದು ಸ್ಟಾರ್ ಬಲೂನ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಒಂದು ಪೈಪ್ ಕೂಡ ಅವರೇ ಪ್ರೊವೈಡ್ ಮಾಡಿದ್ದಾರೆ ಪಂಪ್ ಮಾಡೋದಕ್ಕೆ ಅಂತ ಹೇಳಿ. ನೋಡಿ ಈ ರೀತಿ ಬರುತ್ತೆ ಗೋಲ್ಡ್ ಕಲರ್. ನಾವು ಯಾವ ಕಲರ್ ಬೇಕಾದರೂ ಬುಕ್ ಮಾಡ್ಕೋಬೋದು. ನಾನು ಗೋಲ್ಡ್ ಇರೋದನ್ನು ಬುಕ್ ಮಾಡಿದ್ದೆ. ಆ್ಯಂಡ್ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸಿಹಿನೂ ಕೂಡ ಸೌಂಡ್ ಮಾಡ್ತಾ ಇದ್ದಾಳೆ. ಅಂದರೆ ಇವಾಗ ಅವಳು ಉಗ್ಯೋದು ಕಲ್ತ್ಕೊಬಿಟ್ಟಿದ್ದಾಳೆ, ಅದಕ್ಕೆ ಅವಳು ತೂ ಮಾಡು ಅಂತಂದರೆ ಉಗ್ಗಿತಾಳೆ, ನಾರ್ಮಲಾಗೂ ಸುಮ್ಮನೆ ಉಗಿತಾನೆ ಇರ್ತಾಳೆ. ಅಂದರೆ ಒಂಥರ ಪುರ್ ಅನ್ನೋ ಥರ ಮಾಡ್ತಾ ಇರ್ತಾಳೆ. ನಾನು ಒಂದು ಒಂದು ಟೈಮ್ ಮಾಡ್ತಾ ಇರ್ತೀನಲ್ಲ ಅವಳನ್ನ ಮಲಗ್ಸೋದಕ್ಕೆ ಅಂತೇಳಿ, ಅಥವಾ ಏನಾದರೂ ಚಂಡಿ ಮಾಡಬೇಕಾದ್ರೆ ಆಟಾಡ್ಸೋದಕ್ಕೆ ಅಂತೇಳಿ, ಅದಕ್ಕೆ ಅವಳು ಮಾಡೋದು ಕಲ್ತ್ಕೊಬಿಟ್ಟಿದ್ದಾಳೆ. ಮಧ್ಯೆ ಮಧ್ಯೆ ಅವಳ ವಾಯ್ಸು ಕೂಡ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. 4 ಪೀಸಸ್ ಕೇಕ್ ಟಾಪರ್ ಕೊಟ್ಟಿದ್ದಾರೆ, 1 ಪೀಸಸ್ಸು ಬರ್ತ್ಡೇ ಪ್ರಾಪ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು full set half birthday banner ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಸೊ ಬನ್ನಿ ಇವಾಗ ರೈನ್ಬೋ ಥೀಮ್ದು ಫೋಟೋಶೂಟ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇದನ್ನು ನಮ್ಮ ಅಕ್ಕ ಮಾಡ್ತಾ ಇರೋದು, ನಾನು ಜಸ್ಟ್ ಕುತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅಂದರೆ ಸಿಹಿನ ತೊಡೆ ಮೇಲೆ ಹಾಕ್ಕೊಂಡು ಮುದ್ದನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡು ಅವನನ್ನು ನೋಡಿಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ನಾನು ಒಂದು ಸ್ಕ್ರೀನ್ಶಾಟ್ ಮಾಡಿ ಇಟ್ಟಿದ್ದು ಅಂತ ಹೇಳಿ, ಅದನ್ನು ನೋಡಿಕೊಂಡು ನಾವು ಜೋಡಿಸ್ಕೋತಾ ಇದ್ದೀವಿ.
ಫಸ್ಟು ನಾವು ರೈನ್ಬೋನ ಇಟ್ಟು ಆ ಕಡೆ ಈ ಕಡೆ ಕ್ಲೌಡ್ ಇಟ್ಟು ಆ್ಯಂಡ್ ಸನ್ ಕೂಡ ಮೇಲೆ ಇಟ್ಬಿಟ್ಟಿದ್ದೀವಿ. ಇದಕ್ಕೆ ನಾವು ವೈಟನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಅಷ್ಟು ದಿನದಿಂದ ನಮಗೆ ಒಂದು ಐಡಿಯಾನೇ ಇರಲಿಲ್ಲ ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿ. ನಾವು ವೈಟ್ ಕಲರ್ ಅಲ್ವಾ ಬಿಡು ಅಂದ್ಕೊಂಡು ಸುಮ್ಮನಿದ್ದೀವಿ. ಆಮೇಲೆ ಗೊತ್ತಾಯ್ತು ಇದಕ್ಕೆ ಪರ್ಪಲ್ ಕಲರ್ ಹಾಕಬೇಕು ಅಂತ ಹೇಳಿ. ಆಮೇಲೆ ಪರ್ಪಲ್ದು ಸ್ಯಾರಿ ಎಲ್ಲ ಹುಡುಕಿ, ನಮ್ಮ ಅಕ್ಕಂದೇ ಸದ್ಯ ಇಲ್ಲಿತ್ತು, ಹಂಗಾಗಿ ಸರಿ ಹೋಯಿತು ನಮಗೆ. ಯಾಕಂದರೆ ಪ್ಲೇನ್ ಸ್ಯಾರಿ ಬೇಕಲ್ವ, ಪ್ಲೇನ್ ಕಷ್ಟ ಸ್ವಲ್ಪ ಸಿಗೋದು. ಹಾಗಾಗಿ ನಮ್ಮ ಅಕ್ಕಂದೇ ಇಲ್ಲೇ ಇತ್ತು, ಹಾಗಾಗಿ ರೆಡಿ ಮಾಡ್ಕೊಳ್ಳೋದಕ್ಕೂ ಸರಿ ಹೋಯಿತು. ಸೊ ನೆಕ್ಸ್ಟೂ ಕೂಡ ಸಿಹಿಗೆ ನಾನು ಸೇಮ್ ಥೀಮೇ ಮಾಡೋದು. ಸಿಹಿಗೂ ನೆಕ್ಸ್ಟು ಮಂತು 6 ಆಗುತ್ತಲ್ಲ, ಆವಾಗ ಇದನ್ನೇ ಮಾಡೋಣ ಅಂತ ಹೇಳಿ. ಹಾಗಾಗಿ ನಮ್ಮ ಅಕ್ಕಂಗೆ ಸೀರೆ ಇಲ್ಲೇ ಇಟ್ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ಇಟ್ಸ್ಕೊಂಡೆ ನಾನು. ಆ್ಯಂಡು ನಾವು ಮುದ್ದುಗೆ ಫಸ್ಟೇ ರೆಡಿ ಮಾಡಿ ಮಲಗಿಸ್ಬಿಟ್ವಿ. ಇಲ್ಲ ಅಂತಂದರೆ ಇದನ್ನು ರೆಡಿ ಮಾಡಿ ಮುದ್ದನ್ನ ರೆಡಿ ಮಾಡೋದಕ್ಕೆ ಹೋದರೆ ಇದನ್ನೆಲ್ಲ ನಮ್ಮ ಖುಷಿ ಯಶಿಕ ಕೆದ್ರೆ ಹಾಕ್ಬಿಡ್ತಾರೆ. ಅವಾಗ ಮತ್ತೆ ಇದನ್ನು ಜೋಡಿಸ್ತಾ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟೊತ್ತಿಗೆ ಮುದ್ದನ್ನು ಸ್ವಲ್ಪ ಇದು ಮಾಡಿಕೊಂಡು ಎಲ್ಲ ಗಲೀಜು ಮಾಡ್ಕೊಬಿಡ್ತಾನೆ ಅಂತ ಹೇಳಿ ನಾವು, ಅಂದರೆ ತೆವಿತಾನಲ್ವ ಇವಾಗ ಅವನು, ಹಾಗಾಗಿ ಗಲೀಜು ಮಾಡ್ಕೊತಾನೆ ಅಂತ ಹೇಳಿ ಫಸ್ಟು ನಾವು ಮುದ್ದುನೇ ರೆಡಿ ಮಾಡಿಬಿಟ್ವಿ. ಅವನನ್ನು ರೆಡಿ ಮಾಡಾದಮೇಲೆ ಇದನ್ನು ಫೋಟೋಶೂಟ್ ಥೀಮ್ನ ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ಇದು ಕೆಳಗಡೆ ಹುಲ್ಲು ಹಾಕಿದ್ವಲ್ಲ, ಇದು ಸ್ವಲ್ಪ ಸರಿ ಬಂದಿರಲಿಲ್ಲ. ಅದಕ್ಕೆ ನಾನು ಎಡ್ಜಲ್ಲಿ ಲಾಸ್ಟಾಗಿ ಲೈನಲ್ಲಿ ಒಂದು ಕಟ್ ಮಾಡಿದ್ದಾಳೆ ಸ್ಮಾಲಾಗಿ, ಅದನ್ನು ನೋಡ್ಕೊಂಡಿಡು ಕರೆಕ್ಟಾಗಿ ಅಂತ ಹೇಳಿದೆ. ಆಮೇಲೆ ಸರಿ ಮಾಡಿದ್ವಿ ಅದನ್ನು ನಾವು. ನನಗೆ ಹೇಗೆ ಅಂದರೆ ಫೋಟೋಶೂಟ್ ಮಾಡಬೇಕಾದ್ರೆ ಎಲ್ಲ ಪರ್ಫೆಕ್ಟಾಗೇ ಇರಬೇಕು, ಯಾಕಂದರೆ ಫೋಟೋಸ್ ತೆಗೆದ್ರೆ ಚೆನ್ನಾಗಿ ಬರಬೇಕು, ನೋಡೋರ್ಗೂ ಲೈಕ್ ಆಗೋ ಥರ ಇರಬೇಕು ಅನ್ನೋದು ನನ್ನ ಥಾಟಲ್ಲಿ. ಹಾಗಾಗಿ ಆ್ಯಂಡ್ ಇವಾಗ ಕಪ್ಪೆ ಇಟ್ವಿ ನೋಡಿ, ನನಗಂತೂ ಈ ಸಿಕ್ಕಾಪಟ್ಟೆ ಇಷ್ಟ ಇದು, ಏನೋ ಗೊತ್ತಿಲ್ಲ ನನಗೆ ಒರ್ಜಿನಲ್ ಅನ್ನೋ ರೀತಿಲೇ ಕಾಣಿಸ್ತಿತ್ತು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾವು ಯಾವ ಸೈಡಲ್ಲಿ ಫೋಟೋ ತೆಗಿತೀವಿ ಆವಾಗ ಅದು ನಮ್ಮನ್ನೇ ನೋಡ್ತಾ ಇರೋ ಥರ ಫೀಲ್ ಆಗುತ್ತೆ. ಹಂಗಾಗಿ ನನಗೆ ಒರ್ಜಿನಲ್ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಆ್ಯಂಡ್ ಇವಾಗ ಮಳೆ ಹನಿನ ಜೋಡಿಸ್ತಾ ಇದ್ದಾಳೆ. ಇದೇನು ಅಲ್ಲಿ ಹೇಗೆ ಜೋಡಿಸಿರ್ತಾರೆ ಹಾಗೆ ಜೋಡಿಸ್ಬೇಕು ಅಂತ ಏನಿಲ್ಲ, ನಮ್ಮ ಇಷ್ಟ, ನಾವು ಎಲ್ಲಿ ಬೇಕಾದರೂ ಜೋಡಿಸ್ಕೋಬೋದು. ಸೊ ನಮ್ಮ ಅಕ್ಕನೂ ಅಷ್ಟೇ ಇದನ್ನೆಲ್ಲ ಅವಳಿಷ್ಟ ಬಂದಂಗೆ ಮಾಡಿದ್ಲು. ಆ್ಯಂಡ್ ಇನ್ನೊಂದು, ನಾವು ಏನು ಫೋಟೋ ಸ್ಕ್ರೀನ್ಶಾಟ್ ಮಾಡಿ ಇಟ್ಟಿದ್ವಿ ಸೇಮ್ ಹಾಗೆ ಮಾಡಬೇಕು ಅನ್ನೋದು ಏನಿಲ್ಲ. ಸ್ವಲ್ಪ ಆ ಥೀಮ್ ಹೆಂಗಿದೆ ಅಂತ ನೋಡಿಕೊಂಡ್ರೆ ಸಾಕು, ನಮ್ಮ ಇಷ್ಟ ಬಂದಂಗೆ ನಾವು ಜೋಡಿಸ್ಕೋಬೋದು. ಅದೇ ಥರ ಜೋಡಿಸ್ಬೇಕು ಅಂತ ಎಲ್ಲ ಏನಿಲ್ಲ. ನಮ್ಮ ಅಕ್ಕ ಅದನ್ನೇ ಅಂತಿದ್ಲು, ಅದೇ ಥರ ಜೋಡಿಸ್ಬೇಕು ಅಂತ ಏನು, ನಾನು ಇಷ್ಟ ಬಂದಂಗೆ ಜೋಡಿಸ್ತೀನಿ ಅಂತ ಹೇಳಿ. ನಾನು ಹಾಗೂ ಕೆಳಗಡೆನೂ ಸ್ವಲ್ಪ ಸ್ವಲ್ಪ ಇಡು ಅಂತ ಹೇಳಿದೆ. ನಾನು ಯಾವ್ಯಾವ ಫೋಟೋಶೂಟ್ ಮಾಡಿದ್ವೋ ಅದೆಲ್ಲದಕ್ಕಿಂತ ಈ ಫೋಟೋಶೂಟೇ ಒಂಥರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಆಲ್ಮೋಸ್ಟು ನಾನು ಎಲ್ಲ ಫೋಟೋಶೂಟನ್ನು ಚೆನ್ನಾಗಿ ಮಾಡಿದ್ದೀನಿ. ನಾನು ಯಾವುದೂ ಸ್ಯಾಟಿಸ್ಫೈಡ್ ಆಗದೇ ಇರೋ ರೀತಿ ಯಾವುದೂ ಮಾಡಿಲ್ಲ, ಎಲ್ಲನೂ ಸ್ಯಾಟಿಸ್ಫೈಡೇ. ಸೊ ಈ ಮಂತು ಫಿಫ್ತ್ ಮಂತದ್ದು ಮಾಡಬೇಕು, ಅದನ್ನು ಕೂಡ ಮಾಡ್ತೀನಿ, ನೀವೇ ನೋಡಿ. ಅದು ಬಂದು ಸ್ಟಾರ್ ಥೀಮಲ್ಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ನಲ್ಲ ಮುಂಚಿತವಾಗೇ, ನಾನು ಏನೇ ಯಾವ್ಯಾವ ಥರ ಮಾಡಬೇಕು ಅಂತ ಹೇಳಿ ನಾನು ಬರೆದಿಟ್ಟಿದ್ದೆ ಅಂತ ಹೇಳಿ. ಸೊ ಅದೇ ರೀತಿ ಮಾಡ್ತಾ ಇರೋದು ನಾನು. ಈ ಮಂತಲ್ಲಿ ಸ್ಟಾರ್ ಇಟ್ಟು ಚಂದ್ರನ ಥರ ಮಾಡಿ ಅವಳನ್ನ ಮಲಗಿಸೋದು, ಅದನ್ನು ಮಾಡ್ತಾಯಿದ್ದೀನಿ. ಅವಳಿಗೆಲ್ಲ ಅದು ವೈಟ್ ಫ್ರಾಕು ಮತ್ತು white hair band, white shoe, white socks ಅದನ್ನೇ ಹಾಕಿ ಮಲಗಿಸೋದು. ಅದು ಒಂಥರ ಆ ಥೀಮು ಚೆನ್ನಾಗಿದೆ, ನೋಡಬೇಕು ಹೇಗೆ ಬರುತ್ತೆ ಅಂತ ಹೇಳಿ. ಅಷ್ಟೊತ್ತಿಗೆ ಆಲ್ರೆಡಿ ಸಿಹಿ ಫೋಟೋನ ರಿವೀಲ್ ಮಾಡಿರ್ತೀನಿ, ಇನ್ನೂ ಥೀಮ್ ಚೆನ್ನಾಗೇ ಕಾಣಿಸುತ್ತೆ ಅವಾಗ.
ಆ್ಯಂಡ್ ಫೋಟೋಸ್ ತೆಗಿಯೋದು ಎಷ್ಟು ರಿಸ್ಕ್ ಅಂತಂದರೆ ನೋಡ್ತಾ ಇರ್ಬೋದು ನೀವೇನೇ, ಒಬ್ಬರು ಅವನನ್ನ ಆಟ ಆಡಿಸ್ತಾ ಇದ್ದಾರೆ, ಒಬ್ಬರು ಕ್ಯಾಮ್ರಾಮೇನ್ ಆಗಿದ್ದಾರೆ, ಇನ್ನೊಬ್ಬರು ಫ್ಲ್ಯಾಶ್ ಲೈಟ್ ಇಟ್ಕೊಳ್ಳೋರಾಗಿದ್ದಾರೆ. ನಾನು ಬಂದು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅವನನ್ನು ನಗಿಸ್ಕೊಂಡು ನಗಿಸ್ಕೊಂಡು. ಎಷ್ಟು ಕಷ್ಟ ನೋಡಿ. ಸೊ ನೀವ್ಯಾರಾದರೂ ಈ ಥೀಮ್ನ ಮಾಡ್ತೀನಿ ಅಂದರೆ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಝೂಮಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಈ ಥೀಮ್ ಲೈಕ್ ಆದರೆ ಮಾಡಿ ನೀವು. ಆ್ಯಂಡ್ ಇನ್ನೊಂದು, ನನಗೆ ಪಾಪು ಯಾವ ಪಾಪು ಆದ್ರೂ ಅಷ್ಟೇ ದಬಾಕೊಂಡು ನೋಡ್ತಾರಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹಾಗಾಗಿ ಇವನನ್ನು ದಬಾಕ್ಸ್ತಾ ಇದ್ದೀನಿ, ಒಂದು ಫೋಟೋ ತೆಗಿ ಅಂತ. ನನಗೋಸ್ಕರ ಇದನ್ನು ತೆಗಿಸ್ತಾ ಇರೋದು ನಾನು. ಅದಕ್ಕೆ ದಬಾಕ್ಬಿಟ್ಟು ತೆಗಿಯೋಣ ಅಂತ ಹೇಳಿ ಅವನನ್ನು ಎಷ್ಟು ಸ್ಲೋ ಮಲಗಿಸ್ತಾ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಅಯ್ಯಪ್ಪ, ಅವನನ್ನೇನಾದರೂ ದಬಾಕ್ಬಿಟ್ಟು ಹಂಗೆ ನಾವು ಬಂದುಬಿಟ್ರೆ ಫುಲ್ಲು ಎಲ್ಲ ಅಂಡಾಕ್ಬಿಡ್ತಾನೆ ಹಂಗೇನೆ. ಅದಕ್ಕೆ ನಾನು ಹುಷಾರಾಗಿ ಮಲಗಿಸಿ ಕ್ಲೀನಾಗೆಲ್ಲ ರೆಡಿ ಮಾಡ್ಬಿಟ್ಟು ಬಂದ್ಬಿಟ್ಟು ಅವನಿಗೆ ನಾನು ಡ್ಯಾನ್ಸ್ ಥರ ಮಾಡ್ತಾ ಇರೋದು ಫೋಟೋಗೆ, ಅವನು ಸ್ಮೈಲ್ ಮಾಡಲಿ ಅಂತೇಳಿ. ನಾನು ಆಲ್ಮೋಸ್ಟ್ ಡ್ಯಾನ್ಸೇ ಮಾಡೋದು, ಸಿಹಿಗೂ ಅಷ್ಟೇ ಮುದ್ದುಗೂ ಅಷ್ಟೇ. ಅದಕ್ಕೆ ಮುದ್ದು ಕೈ ಹಿಂಗೆ ಹಿಂಗೆ ಡ್ಯಾನ್ಸ್ ಥರ ಮಾಡಿದ್ರೆ ಅವನು ಫೋಟೋಗೆ ಸ್ಮೈಲ್ ಮಾಡ್ತಿದ್ದ. ಹಂಗೂ ಕೆದ್ರೆ ಬಿಟ್ಟ, ನೋಡ್ತಾ ಇರ್ಬೋದು ನೀವು. ಯಪ್ಪ, ಆದರೂ ಮಕ್ಕಳು ಫೋಟೋಸ್ ತೆಗಿಯೋದಿದೆಯಲ್ಲ, ಅಮ್ಮಮ್ಮ ಅಂದರೆ ಒಂದು 3 ಮಂತ್ವರೆಗೂ ಚೆನ್ನಾಗಿ ತೆಗಿಬೋದು ಅಷ್ಟೇ. ಆಮೇಲೆ ಸೀರಿಯಸ್ಲಿ ಕಷ್ಟನೇ. 4 ಮಂತಿಂದ ಕಾಲು ಕೈ ಎಲ್ಲ ಆಡಿಸಿ ಆಡಿಸಿ ಎಲ್ಲ ಕೆದ್ರಾಕ್ಬಿಡ್ತಾವೆ ಹಂಗೇನೆ. ಯಪ್ಪ, ನಿಜವಾಗ್ಲೂ ರಿಸ್ಕೇನೆ ಹೇಳ್ಬೇಕಂತಂದರೆ. ಸೊ ಅದನ್ನೆಲ್ಲ ಮುಗಿಸಿ ನಾವು ಇವಾಗ ಕಾಫಿ ಕುಡ್ಕೊಂಡು ಇದನ್ನು ರೆಡಿ ಮಾಡಬೇಕು. ನಮ್ಮನೆ ರಾಜರಿದ್ದಾರಲ್ಲ, ಆ ರಾಜರನ್ನ ಕೂರ್ಸೋಕ್ಕೆ ಸಿಂಹಾಸನ ರೆಡಿ ಮಾಡಬೇಕು. ಸೊ ಈ ಚೇರ್ ಮೇಲೆ ಇದನ್ನು ಹಾಕಿ ಕ್ಲೀನಾಗೆಲ್ಲ ಹಾಸ್ಬೇಕು. ಬಲೂನೆಲ್ಲ ಎತ್ಕೊಂಡಿದ್ದೀವಿ, ಇದನ್ನೆಲ್ಲ ಕ್ಲೀನಾಗಿ ಡೆಕೋರೇಷನ್ಗೆ ಎಲ್ಲ ಊದ್ಕೊಂಡೆಲ್ಲ ರೆಡಿ ಮಾಡಬೇಕು. ನೋಡೋಣ ಹೆಂಗೆ ಮಾಡ್ತಾರೆ ಅಂತ ಹೇಳಿ, ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತಲೂ ಹೇಳಿ. ಆ್ಯಂಡ್ ಇದನ್ನು ನಮ್ಮಕ್ಕ ಫಸ್ಟು ಹಾಫ್ ಬರ್ಡೇದು ಬ್ಯಾನರ್ನ ರೆಡಿ ಮಾಡ್ತಾಯಿದ್ಲು. ಇದಕ್ಕೆ ಹೆಂಗಾಗಬೇಕು ಅಂತ ಗೊತ್ತಾಗಲಿಲ್ಲ ನಮ್ಮ ಅಕ್ಕಂಗೆ, ಸ್ಟಾರ್ಟಿಂಗ್ ಅಲ್ವಾ, ಉಲ್ಟಾ ಹಾಕ್ಬಿಟ್ಟಿದ್ದಾಳೆ. ಆಮೇಲೆ ಅದಕ್ಕೆ ನಾನು ಉಲ್ಟಾ ಅಂತ ಅನ್ನಿಸ್ತಾ ಇಲ್ವಾ ಅಂತ ಹೇಳಿ ಇವಾಗ ಸರಿ ಮಾಡೋಣ ಅಂತೇಳಿ ಸರಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾವು ಈ ಬ್ಯಾನರ್ನ ಸ್ಟಾರ್ಟಿಂಗಿಂದ ಹಾಕ್ಕೊಂಡು ಬರಬಾರ್ದು, ಲಾಸ್ಟಿಂದ ಹಾಕ್ಕೊಂಡು ಬರಬೇಕು. ಆವಾಗ ಕರೆಕ್ಟಾಗಿ ಆಗುತ್ತೆ. ಇಲ್ಲ ಅಂತಂದರೆ ಸ್ಟಾರ್ಟಿಂಗಿಂದ ಹಾಕಿ ಬಂದರೆ ಸರಿ ಬರಲ್ಲ, ಅದು ಪರ್ಫೆಕ್ಟಾಗಿ ಬರಲ್ಲ. ಸುಮ್ಮನೆ ಎಲ್ಲ ಮತ್ತೆ ಮತ್ತೆ ಕೆಲಸಗಳು. ಅವರೇ ಆಲ್ರೆಡಿ ಒಂದು ಸ್ಲಿಪ್ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಮಾಡಿದ್ರೆ ಮುಗೀತು. ಆ್ಯಂಡ್ ಇದು ಬ್ಯಾಂಡ್ ಇದೆಯಲ್ಲ, ಅದನ್ನು ನಾವು ಸಪ್ರೇಟ್ ಎತ್ತಿಟ್ಟಿದ್ದೀನಿ, ಯಾಕಂದರೆ ಅದು ಲೆಂತಿ ಆಗಿತ್ತು ಅಂತ ಹೇಳಿ. ಎಷ್ಟು ಬೇಕೋ ಅಷ್ಟನ್ನಷ್ಟೇ ತೊಗೊಂಡ್ವಿ. ಆ್ಯಂಡ್ ಇನ್ನೊಂದು, ನೀವೇನಾದರೂ ತರಿಸಿದ್ರೆ ಇದನ್ನು ಲಾಸ್ಟಲ್ಲಿ ಒಂದು ನಾಟ್ ಹಾಕೋಬಿಡಿ, ಆವಾಗ ನಿಮಗೆ ಇದು ಸರಿ ಹೋಗುತ್ತೆ. ನಾವು ನಾಟ್ ಹಾಕಿಲ್ಲ ಅಂತ ಹೇಳಿ ಇದು ಉದ್ರಿ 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 ಹೋಗ್ತಾಯಿತ್ತು. ಅಂದರೆ ಏನು ಅಂತಂದರೆ, ನಾವು ಲಾಸ್ಟಲ್ಲಿ ಒಂದು ನಾಟ್ ಹಾಕಿದ್ರೆ ಅದು ಕೆಳಗಡೆ ಬಿದ್ರೂ ಕೂಡ ಗಮ್ ಕ್ಲೀನಾಗಿ ಅಂಟಿಲ್ಲ ಅಂದಾಗ ಅದು ಅಲ್ಲೇ ಇರುತ್ತೆ, ಮತ್ತೆ ಏನು ಬಿಚ್ಚೋಗೋದಿಲ್ಲ. ಇಲ್ಲಾಂದರೆ ಬಿಚ್ಚೋದ್ರೆ ಮತ್ತೆ ಅದನ್ನು ಜೋಡಿಸ್ಕೊಂಡು ಫೋಟೋ ತೆಗಿಯೋಷ್ಟೊತ್ತಿಗೆ ಕೆಲವು ಮಕ್ಳುಗಳು ಮಲ್ಕೊಂಡೇ ಬಿಡ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು. ಸೊ ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ ಇದು. ನಿಮ್ಗೆ ಬೇಕು ಅಂದರೆ ಕೇಳಿ. ಆಲ್ಮೋಸ್ಟ್ ಈಗೆಲ್ಲ 6 ಮಂತ್ ಬರ್ಡೇ ಮಾಡೇ ಮಾಡ್ತಾರಲ್ವ. ಇವಾಗ ಅದೊಂಥರ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಈ ಫೋಟೋಶೂಟು ಮತ್ತು ಹಾಫ್ ಬರ್ತಡೇ. ಅದರಲ್ಲೂ ಬಾಯ್ ಬೇಬಿಗೆ ಬ್ಲೂ ಥೀಮು, ಗರ್ಲ್ ಬೇಬಿಗೆ ಪಿಂಕ್ ಥೀಮು ಅಂತ ಹೇಳಿ. ನಾವು ಇವಾಗ ನಮ್ಮ ಖುಷಿಗೆ ಮಾಡ್ತೀವೋ ಇಲ್ವೋ, ಬಟ್ ಜನ ನೋಡಲಿ ಅಂತನಾದರೂ ಮಾಡೋ ಥರ ಸಿಚುವೇಶನ್ ಬಂದುಬಿಟ್ಟಿದೆ ಇವಾಗ. ಇವಾಗ ಅದಂತೂ ಫುಲ್ ಟ್ರೆಂಡ್ ಆಗಿಬಿಟ್ಟಿದೆ. ನಮ್ಮಕ್ಕ ಅದನ್ನೇ ಹೇಳ್ತಾಳೆ, ಫಸ್ಟು ಖುಷಿ ಯಶಿಕಾ ಹುಟ್ಟಿದಾಗ ಇವೆಲ್ಲ ಇರಲೇ ಇರಲಿಲ್ಲ, ಇವಾಗಂತೂ ಅದೊಂದು ಟ್ರೆಂಡಿಂಗ್ ಆಗಿಬಿಟ್ಟೈತೆ ಅಂತ ಹೇಳಿ. ಸೊ ಕಾಲಕ್ಕೆ ತಕ್ಕಂತೆ ನಡಿಬೇಕಲ್ವ, ಹಾಗಾಗಿ ಇವಾಗ ಏನಿದೆ ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನಾವು ಕೂಡ ಮಾಡ್ತಾಯಿದ್ದೀವಿ. ಬಟ್ ನನಗೇನು ಅಂದರೆ ಫೋಟೋಶೂಟ್ಗಳೆಲ್ಲ ಚೆನ್ನಾಗೇ ಮಾಡಬೇಕು, ಆಲ್ಬಮ್ ಮಾಡಿಸೋಣ ಅಂತ ಹೇಳಿ. ಆ್ಯಂಡ್ ಹಂಗೆ ಒಂದು ಫೋಟೋ ಫ್ರೇಮ್ ಮಾಡಿಸ್ಬೇಕು ಅಂತ ಇಷ್ಟ ಇದೆ. ಮೀಶೋದಲ್ಲಿ ನೋಡಿದ್ದೀನಿ ನಾನು, ಅದು ತುಂಬ ಚೆನ್ನಾಗಿ ಬಂದಿದೆ. ರಿವ್ಯೂಸ್ ಎಲ್ಲ ನೋಡಿದ್ದೀನಿ. ಸೊ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಆದರೆ ಔಟ್ಸೈಡೇ ಮಾಡಿಸ್ತೀನಿ, ಇಲ್ಲ ಅಂತಂದರೆ ಅದನ್ನೇ ಬುಕ್ ಮಾಡ್ತೀನಿ. ಆರಾಮ್ಸಾಗಿ ನಾವು ಸುಮ್ಮನೆ ಬರೀ ಫೋಟೋ ಕಳಿಸ್ಬಿಟ್ರೆ ಸಾಕು, ಅವ್ರಿಗೆ ಬುಕ್ ಮಾಡಿಬಿಟ್ಟು ಅವರೇ ಮಾಡಿಕೊಡ್ತಾರೆ, ಸರಿ ಹೋಗುತ್ತೆ ಅದು. ಇಲ್ಲಾಂದರೆ ನಾವು ಸುಮ್ಮನೆ ಹುಡುಕಿ ತಡ್ಕಿ ಎಲ್ಲ ಮಾಡಿಸೋದೆಲ್ಲ ಒಂಥರ ರಿಸ್ಕು. ಇವಾಗ ಮಕ್ಕಳು ಕರ್ಕೊಂಡು ಆಲ್ಮೋಸ್ಟ್ ಎಲ್ಲೂ ಹೋಗೋದಕ್ಕಾಗಲ್ಲ. ಹಾಗಾಗಿ ನಾನು ಇದು ಬಲೂನ್ಸ್ಗಳನ್ನ ಡಿವೈಡ್ ಮಾಡ್ಕೊಂಡಿದ್ದೀನಿ, ಯಾವ ಥರ ಮಾಡಬೇಕು ಅಂತ ಹೇಳಿ, ಎಷ್ಟೆಷ್ಟು ಬೇಕು ಅಂತ ಹೇಳಿ. ಬೇಡದೇ ಇರೋದನ್ನ ಸೈಡಿಗೆ ಎತ್ತಿಟ್ಟಿದ್ದೀನಿ. ನಮ್ಮ ಖುಷಿ ಯಶಿಕಾ ಇಬ್ಬರು ಊದಿ ಊದಿ ಕೊಟ್ಟರು. ಅದನ್ನು ನಮ್ಮ ಅಕ್ಕ ಈ ರೀತಿ ಗಂಟು ಹಾಕಿ ಎಲ್ಲ ಇದು ಮಾಡ್ತಿದ್ದಾಳೆ. ನಾವು 5 ಬಲೂನ ಯೂಸ್ ಮಾಡಿ ಮಾಡೋಣ ಅಂತ ಹೇಳಿ, 3 ಬಲೂನ್ಸ್ ಆದರೂ ಯೂಸ್ ಮಾಡಿ ಮಾಡ್ಬೋದು. ಬಟ್ ನಾವು ಸ್ವಲ್ಪ ಚೆನ್ನಾಗೇ ಇರಲಿ, ಬಲೂನ್ಸ್ ಇದ್ದರೂ ವೇಸ್ಟು, 5 ಬಲೂನ್ಸ್ನ ಯೂಸ್ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು 2 ಬ್ಲೂ ಕಲರು, 2 ಗ್ರೇ ಕಲರು ಮತ್ತು ಒಂದು ಗೋಲ್ಡನ್ ಕಲರ್ನ ಈ ರೀತಿ ಹಾಕಿದ್ದೀವಿ. ಸೊ ಫೈನಲ್ ಲುಕ್ಕು ಈ ರೀತಿ ಕಾಣಿಸ್ತಿದೆ, ನೋಡ್ತಾ ಇರ್ಬೋದು ನೀವು. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮ ಭಾವ ಅಂತೂ ಅದನ್ನೇ ಹೇಳ್ತಾಯಿದ್ರು, ಏನು 1 ಇಯರ್ ಬರ್ಡೇ ಡೆಕೋರೇಷನ್ ಮಾಡ್ದಂಗೆ ಮಾಡಿದ್ದೀರಲ್ಲ ಅಂತ ಹೇಳಿ. ಚೇರಿಗೆ ಈ ರೀತಿ ರೆಡಿ ಮಾಡಿದ್ದೆ ನಾನು, ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನಮಗಂತೂ. ಸೊ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀವಿ. ನಿಮ್ಗೆ ಹೇಗೆ ಅನಿಸುತ್ತೆ ಏನೋ ಗೊತ್ತಿಲ್ಲ, ಹೇಗೆ ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ನಮ್ಮ ರಾಜರು ಕೂತ್ಕೊಬಿಟ್ಟಿದ್ದಾರೆ ಆಲ್ರೆಡಿ ಸಿಂಹಾಸನದ ಮೇಲೆ. ಇವನು ನಮ್ಮನೆ ಪುಟ್ಟ ರಾಜ್ಕುಮಾರ ಅಂತಲೇ ಹೇಳ್ಬೋದು, ನಮ್ಮೆಲ್ಲರಿಗೂ ಮುದ್ದಿನ ಮಗ ಇವನು. ಅದೇ ನಿಮಗೆ ಗೊತ್ತಲ್ವಾ, ನಾನು ನಮ್ಮ ಅಕ್ಕನ ಮಕ್ಕಳು ಅಂತ ನಾನು ನೋಡೋದಿಲ್ಲ, ಸೊ ನನ್ನ ಮಗ ಅಂತಲೇ ನಾನು ನೋಡೋದು. ಸೊ ಫೈನಲಿ ಕೇಕ್ನ ಈ ರೀತಿ ನಾವು ರೆಡಿ ಮಾಡಿಸಿದ್ದೀವಿ. ಅಲ್ಲೇ ಮೇಲ್ಗಡೆ ಹಾಫ್ ಬರ್ಡೇ ಅನ್ನೋ ಥರ ರೀತಿ ಹಾಕ್ಸಿದ್ವಿ, ಮತ್ತು ನೇಮ್ ಮುದ್ದು ಅಂತ ಹಾಕ್ಸಿದ್ವಿ. ಬಟ್ ಇದು ಏನು ಒಂದಾಯಿತು ಅಂದರೆ, ನಮ್ಮನೆ ಫ್ರಿಜ್ ಇಲ್ಲ ಅಮ್ಮ ಮನೇಲಿ, ಅದಕ್ಕೆ ಐಸ್ ಎಲ್ಲ ಫುಲ್ಲು ಮೆಲ್ಟ್ ಆಗೋಯ್ತು. ಅದಕ್ಕೆ ನಮ್ಮಮ್ಮ ಲೋಟ ತಗೊಬನ್ನಿ, ಇನ್ನೇನದು ಚಾಕಲ್ಲಿ ಕುಯ್ಯೋಕ್ಕಾಗಲ್ಲ, ಇವ್ರು ಮೇಕಪ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೋಟದಲ್ಲಿ ತಂದುಬಿಟ್ರೆ ಎತ್ಕೊಂಡು ಹಿಂಗೆ ಮಕ್ಕೊಂಡು ಮಕ್ಕೊಂಡು ಕುಡಿಬೋದು ಅಂದ್ಕೊಂಡು ಹೇಳ್ತಾಯಿದ್ರು. ಫುಲ್ಲು ಕಾಮಿಡಿ ಅವಾಗಂತೂ ನನಗೆ, ಯಾಕಂದರೆ ಫುಲ್ ಮೆಲ್ಟಾಗಿ ಹೋಗಿದ್ದೆ ಇವ್ರು ರೆಡಿ ಆಗೋಷ್ಟರಲ್ಲಿ. ನಮ್ಮಕ್ಕ ಇದೇ ಡ್ರೆಸ್ ಹಾಕೋಬೇಕು ಅಂತ ಹೇಳಿ.
ಈ ಡ್ರೆಸ್ದು ಒಂದು ಬ್ಯೂಟಿಫುಲ್ ಮೆಮೊರಿನೇ ಇದೆ. ಹಾಗಾಗಿ ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, bye, thank you for watching.